Welcome to couples channel. Hello ಗೆಳೆಯರೇ, ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಸೂರ್ಯನೊಂದಿಗೆ ನಾವು ಹೊರಟಿದ್ದು ದೊಡ್ಡಬಳ್ಳಾಪುರ ಕಡೆಗೆ ಪಯಣ ನಮ್ಮದು. ನಾನು ಮತ್ತು ನಮ್ಮ ಅಳಿಯ ಇಬ್ಬರು ಬೈಕ್ ಮೇಲೆ ಹೋಗ್ತಾ ಇದ್ದೆವು. ಎಂಬತ್ತೈದು ಕಿಲೋಮೀಟ್ರ್ ಆಗುತ್ತೆ. ಈ ಟ್ರಾಫಿಕಲ್ಲಿ ಹೋಗಬೇಕಾದ್ರೆ ಅಷ್ಟೇ ನಮ್ಮ ಕತೆ. ಇವಾಗ ಈ ಕನಕಪುರ ರೋಡಿಗೆ ಅಷ್ಟೊಂದು ಟ್ರಾಫಿಕ್ ಇಲ್ಲ, ಮುಂದೆ ಸಿಟಿ ಒಳಗಡೆ ಹೋದರೆ ಫುಲ್ಲು ಟ್ರಾಫಿಕ್ಕು. ಅದಕ್ಕೋಸ್ಕರ ನಮ್ಮ ಪ್ಲ್ಯಾನು ನೈಸ್ ರೋಡ್ ಕಡೆ ಹೋಗ್ಬೇಕಂತ ಇದೆ. ನೋಡೋಣ ಮುಂದೆ ಹೋಗಿ ಏನಾಗುತ್ತೆ ಅಂತ. ಅಲ್ಲಿಂದ ಇಲ್ಲಿ ಸೋಮನಹಳ್ಳಿ ಒಂದು ಟೋಲ್ ಗೇಟ್ ಬರುತ್ತೆ. ಟೋಲ್ ಗೇಟ್ ಇವಾಗ ರೀಸೆಂಟ್ ಆಗಿರೋದು, ಒಂದು ಏಯ್ಟ್ ಮಂತ್ ಆಯಿತು, ಒಂದು ಒನ್ ಇಯರ್ ಆಗಿರ್ಬೋದು. ನೈಸ್ ಟೋಲ್ ಗೇಟು ತುಂಬ ವಿಶಾಲ ದೊಡ್ಡದಾಗಿದೆ. ದೊಡ್ಡಬಳ್ಳಾಪುರ ಕಡೆಗೆ ಯಾಕಪ್ಪ ಅಂದರೆ ನಮ್ಮ ಅಳಿಯನಿಗೆ ಅಲ್ಲೊಂದು ಕಂಪ್ನಿ ಆಫರ್ ಲೆಟ್ರ್ ಕಳಿಸಿದೆ. ಇಂಟರ್ವ್ಯೂ ಎಲ್ಲ ಆಗಿದೆ. ಕಂಪ್ನಿ ನೋಡ್ಕೊಂಬರ್ಬೇಕು ಅಂತ, ಮತ್ತು ಅವನಿಗೆ ಇರ್ಲಿಕ್ಕೆ ವ್ಯವಸ್ಥೆ ಮಾಡಬೇಕಲ್ವ, ಪಿ ಜಿ ನೋಡಿಕೊಂಡು ಬರೋಣ ಅಂತ ಹೊರಡ್ತಾ ಇರೋದು. ಪಿ ಜಿ ಎಲ್ಲ ಚೆಕ್ ಮಾಡಿದ ಆನ್ಲೈನಲ್ಲಿ, ಎಲ್ಲ ಸಿಕ್ಸ್ ತೌಸಂಡ್ ಏಯ್ಟ್ ತೌಸಂಡ್ ಇದೆ. ಪಿ ಜಿ ಎಲ್ಲ ಚೆಕ್ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೆ. ಒಂದು ಫೋನ್ ಕಂಪ್ನಿ ಇದೆ, ಮೊಬೈಲ್ ಕಂಪ್ನಿ ದೊಡ್ಡದು ನೋಡಿ. ರೋಡ್ ಸೈಡ್ ಎಲ್ಲ ವುಡ್ಡಿಂದ ಮಾಡಿರೋ ಪ್ಲಾಸ್ಟಿಕ್. ಇಲ್ಲಿ ಹುಣಸೆ ಮರ ತುಂಬ ಇದೆ. ಹುಣಸೆ ಮರ ತುಂಬ ಹಳೆಯ ಮರಗಳು. ವಿಡಿಯೋದಲ್ಲಿ ಕಾಣ್ತಿರೋ ಕಂಪನಿ ಇದೇ ಕಂಪನಿ. ಶಿವ ಸೇಫ್ಟಿಯಾಗಿ ಹೋಗಿ ಬರಲಿ ದೇವ್ರು. ನೋಡಿ ಚೆನ್ನಾಗಿದೆ ಹಳೆಯ ದೇವಸ್ಥಾನ. ನೋಡಿ ಇಲ್ಲಿ ಕಾಲೇಜ್ ಇದೆ, ತುಂಬ ದೊಡ್ಡ ಕಾಲೇಜ್, ದಯಾನಂದ ಸಾಗರ್. ಬಟ್ ಯಾವ ಯೂನಿವರ್ಸಿಟಿ ಅಂತ ಗೊತ್ತಿಲ್ಲ ನನಗೆ ಅಷ್ಟು. ತುಂಬ ದೊಡ್ಡ ಕಾಲೇಜ್ ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಮುಂದೆ ಬಂದರೆ ರೈಟ್ ಸೈಡ್ ಕಾಲೇಜ್ ಆದರೆ ಲೆಫ್ಟ್ ಸೈಡ್ಗೆ ಇನ್ನೂ ಸ್ವಲ್ಪ ಒಂದು ಟೂ ಹಂಡ್ರೆಡ್ ಮೀಟ್ರ್ ಹೋದರೆ ಗುರೂಜಿ ಆಶ್ರಮ ಇದೆ. The art of living ಅಂತೇಳಿ ಆಶ್ರಮ.
ಸಿಟಿ ಒಳಗೆ ಹೋದರೆ ಫುಲ್ ಟ್ರಾಫಿಕ್ ಇರುತ್ತೆ ಅಂದ್ಬಿಟ್ಟು ನಾವು ಹೋಗಿದ್ದೆ ನೈಸ್ ರೋಡಿಗೆ. ನೈಸ್ ರೋಡಿಂದ ತುಮಕೂರುವರೆಗೂ ಯಾವ ಟ್ರಾಫಿಕ್ ಇಲ್ಲ, ಏನಿಲ್ಲ. ನೋಡಿ, ಸೂರ್ಯೋದಯ ಮತ್ತೆ ಒಂದು ವಿಡಿಯೋ ಮಾಡಿದ್ದು. ನೈಸ್ ರೋಡ್ ಇದೆ, ಸಖತ್ತಾಗಿದೆ ನೈಸ್ ರೋಡ್. ಯಾವ ಟ್ರಾಫಿಕ್ ಇಲ್ಲ, ಅರವತ್ತು ಎಪ್ಪತ್ತು ಸ್ಪೀಡಲ್ಲಿ ಹೋಗ್ಬೋದು ಕಂಟಿನ್ಯೂ. ನೋಡಿ, ನಾವು ಇವಾಗ ದೊಡ್ಡಬಳ್ಳಾಪುರ ತಲುಪಿ, ದೊಡ್ಡಬಳ್ಳಾಪುರದಿಂದ ನಾವು ಬಂದಿದ್ದು ಇಂಡಸ್ಟ್ರಿ ಏರಿಯಾ. ದೇವನಹಳ್ಳಿ ಮತ್ತು ದೊಡ್ಡಬಳ್ಳಾಪುರ ಮಧ್ಯೆ ಇರೋದು. ಸಖತ್ತಾಗಿದೆ ಕಂಪನಿ, ತುಂಬ ಸೂಪರ್ ಆಗಿರೋ ಕಂಪನಿ. ಇನ್ನೂ ಬಿಲ್ಡ್ ಆಗ್ತಾ ಇದೆ, ತುಂಬ ದೊಡ್ಡದಾಗಿದೆ. ಟೋಟಲ್ ಹದಿನಾರು ಸಾವಿರ ಮ್ಯಾನ್ ಪವರ್ ಕೆಪಾಸಿಟಿ ಇರೋ ಕಂಪನಿ. ಮತ್ತು ಐಫೋನ್ ರೆಡಿ ಆಗುತ್ತೆ ಅಂತ ಕೇಳ್ಪಟ್ಟೆ. ಎಲೆಕ್ಟ್ರಿಕಲ್ ಐಟಮ್ಸ್ ನೋಡಿ, ಎಷ್ಟೊಂದು ಬಿಲ್ಡಿಂಗ್ ಇದೆ. ಇದೊಂದೇ ಕಂಪ್ನಿ ಎಷ್ಟು ದೊಡ್ಡದಾಗಿರೋದು. ಈ ಕಂಪ್ನಿಯಲ್ಲಿ ನಮ್ಮ ಅಳಿಯನಿಗೆ ಜಾಬ್ ಆಗಿದೆ. ಅಲ್ಲಿಂದ ಕಂಪ್ನಿ ನೋಡಿಬಿಟ್ಟು ಮತ್ತೆ ರಿಟರ್ನ್ ಬರುವಾಗ ಇಲ್ಲಿ ಮಂಗಲ ಕಾರ್ಯ ಸೂಪರಾಗಿ ಕಾಣಿಸ್ತದೆ, ಅದೊಂದು ವಿಡಿಯೋ ಮಾಡಿದ್ವಿ. ಚೌಟ್ರಿ ಇರೋದು. ಹಾಗೆ ಅಳಿಯನಿಗೆ ಎಲ್ಲ ಪಿ ಜಿ ಗಿಜಿ ಎಲ್ಲ ಸೆಟ್ ಮಾಡಿ ಮತ್ತೆ ನಾವು ರಿಟರ್ನ್ ಆಗಿದ್ದು ದೊಡ್ಡಬಳ್ಳಾಪುರದಿಂದ ಬನಶಂಕರಿ ಕಡೆಗೆ. ಬನಶಂಕರಿಯಿಂದ ಇಲ್ಲಿ ಮೆಟ್ರೋ ಪಿಲ್ಲರ್, ಮತ್ತೆ ನಮ್ಮ ಪಯಣ ಸ್ಟಾರ್ಟ್ ಆಯ್ತು. ಈಗ ಟೂ ಆ್ಯಂಡ್ ಹಾಫ್ ಅವರ್ ಇದೆ ಅಲ್ಲಿಗೆ ಹೋಗಿ ಬರಬೇಕಾದ್ರೆ.